ಇನ್ನು ಕಳೆದ ಇಪ್ಪತ್ತೆರಡು ದಿನಗಳ ಹಿಂದೆ ಉಡುಪಿಯ ಮಲ್ಪೆಯಿಂದ ಮೀನುಗಾರಿಕೆಗೆ ತೆರಳಿದ್ದ ಮೀನುಗಾರರು ಬೋಟ್ ಸಹಿತ ನಾಪತ್ತೆಯಾಗಿದ್ದು, ಇಷ್ಟು ದಿನ ಕಳೆದರೂ ಮೀನುಗಾರರು ಪತ್ತೆಯಾಗದ ಹಿನ್ನೆಲೆಯಲ್ಲಿ ಕುಟುಂಬದ ಸದಸ್ಯರು ಆತಂಕಗೊಂಡಿದ್ದಾರೆ. ಮೀನುಗಾರರು ರಸ್ತೆಗಿಳಿದು ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಸದ್ಯ ಮೀನುಗಾರರ ಮನೆಗೆ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಜಯಮಾಲಾ ಭೇಟಿ ನೀಡಿ ಕುಟುಂಬದ ಸದಸ್ಯರನ್ನ ಸಂತೈಸಿದ್ರು. ಸರ್ಕಾರ ನಿಮ್ಮ ಜೊತೆ ಸದಾ ಇರುತ್ತೆ ಅಂತ ಧೈರ್ಯ ತುಂಬಿದ್ರು. ಈ ಕುರಿತು ಸೂಕ್ತವಾದ ಕ್ರಮ ಕೈಗೊಳ್ಳಲು ಗೃಹ ಸಚಿವರಲ್ಲಿ ಮನವಿ ಮಾಡಲಾಗುವುದು ಅಂತ ಸಚಿವೆ ಮೀನುಗಾರ ಮುಖಂಡರಿಗೆ ಭರವಸೆ ನೀಡಿದರು.
ಏನು ಹೆದರ್ಕೋಬೇಡಿ, ಬರ್ತಾರೆ ಆಯ್ತಾ? ದಾಲ ಪೂಜಮ್ಮ
ಅಮ್ಮದೆ
ಬರ್ತಾರೆ ಎಲ್ಲ ದೇವರಮ್ಮ.
ಅಮ್ಮ
ಬೇಡ.
ಅಮ್ಮ
ನಮಸ್ತೆ ಅಮ್ಮ. ನಮಸ್ತೆ. ಬರ್ತಾನೆ ಮಗ, ಬರ್ತಾನೆ, ಯೋಚನೆ ಮಾಡಬೇಡಿ.
ಇಲ್ಲಿ ಊರಿಗೆ ಊರು ಪ್ರಾರ್ಥನೆ
ಎಲ್ಲರೂ ಎಲ್ಲರೂ
ಈ ಊರಿಗೆ ಊರೇ ಪ್ರಾರ್ಥನೆ ಪ್ರತಿ ಮನುಷ್ಯರ
ಎಂಕ್ಲು ಪೂರ ನಿಕ್ಲ್ನೊಟ್ಟುಗುಲ್ಲಮ್ಮ. ದಾಲ ಪೂಜಿ ಬರ್ಪೇರು ಬಲೆ.
ಬಲೆ ಬಲೆ.